ಎಲ್ರಿಗೂ ನಮಸ್ತೆ, ನಾನು Jayashree Tumkur ಇಂದ. ನಾನಿವತ್ತು ಮಳೆಗಾಲದಲ್ಲಿ ಹೊಲದಲ್ಲಿ ಕಳೆ ಗಿಡಗಳು ಚೆನ್ನಾಗಿ ಬೆಳ್ಕೊಂಡು ನಿಂತ್ಕೊಂಡ್ಬಿಡ್ತವೆ. ಅದನ್ನು ಮಿಷಿನ್ ಉಪಯೋಗಿಸ್ಬಿಟ್ಟು ಯಾವ ರೀತಿ ಗಿಡಗಳನ್ನು ನಾವು ತೆಗೆಸ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನೋಡಿ, ಇಲ್ಲಿ ಹೊಲದಲ್ಲಿ ಎಷ್ಟಕ್ಕೊಂದು ದೊಡ್ಡ ದೊಡ್ಡದು ತೆಂಗಿನ ಮರದ ತೋಟದಲ್ಲಿ ಎಷ್ಟಕ್ಕೊಂದು ಕಳೆ ಗಿಡಗಳು ಬೆಳೆದ್ಬಿಟ್ಟು ಚೆನ್ನಾಗಿ ನಿಂತ್ಕೊಂಡ್ಬಿಟ್ಟಿದೆ ನೋಡಿ. ಈ ಮಿಷಿನನ್ನು ಬೈಕ್ನಲ್ಲಿ ಬೈಕು ಉದ್ದಕ್ಕೇ ಇಟ್ಕೊಂಡ್ಬಿಟ್ಟು ಬೈಕ್ನಲ್ಲಿ ತೊಗೊಂಬಂದಿದ್ದಾರೆ ಅವರು. ಇದು ಸುಮಾರು 14,000 ರೂಪಾಯಿಗೆ ತೊಗೊಂಡಿರೋದಂತೆ ಮಿಷಿನ್ನು ಅವರು. ಮತ್ತು ಬೇರೆದು 40,000 ರೂಪಾಯಿಗೆ ಚೆನ್ನಾಗಿರೋದು ಸಿಗುತ್ತೆ, ಆದರೆ ಅದು ರಿಪೇರಿಗೆ ಬರೋದಿಲ್ಲ, ಇದು ಸ್ವಲ್ಪ ರಿಪೇರಿಗೆ ಬರುತ್ತೆ ಅಂದರು. ಈಗ ಒಂದಿನಕ್ಕೆ ನಮಗೆ ಕಳೆ ತೆಗೆಯೋದಕ್ಕೆ ಇವರು 1,300 ರೂಪಾಯಿ, ಮತ್ತು ಪೆಟ್ರೋಲು ನಾವೇ ಕೊಡಿಸ್ಬೇಕು, ಆಯಿಲು ಪೆಟ್ರೋಲು ಮತ್ತು ರೋಪು ಕಟ್ಟಾದರೆ ರೋಪು ಇಷ್ಟು ಕೊಡಿಸ್ಬೇಕು ಅಂತ ಅಂದರು.
ಮಾಡಿರ್ತೀನಿ. ಇನ್ನು 60 ml. ಆಮೇಲೆ ಸ್ಟಾರ್ಟ್ ಮಾಡೋಕ್ಕಾರೆ ಒಂದು ಸತಿ ಈಗ ಇದು
ಅಲ್ಲ, ಈಗ ಇದಕ್ಕೆ ಎಷ್ಟಾಗ್ತೀಯ ಹೇಳು ಪೆಟ್ರೋಲು?
ಅಕ್ಕ 3/4 ಲೀಟ್ರು.
ಅದಕ್ಕೆ ಪೆಟ್ರೋಲು ಮತ್ತು ಎಂತ ಆಯಿಲ್ ಅದು?
ಹ್ಞೂ, ಆಯಲ್, ಚೂಟಿ ಆಯಲ್ ಅಂತ ಬರುತ್ತೆ, ಆ ಚೂಟಿ ಆಯಲ್ ಹಾಕ್ತೀನಿ.
ಹಾಂ
ಆಮೇಲೆ ಇದನ್ನ ಇಲ್ಲಿ ಪೆಟ್ರೋಲು ತುಂಬ್ಕೋಬೇಕು, ಗುಂಡಿ ತುಂಬ್ಕೋಬೇಕಿದು ಅಡೇಲಿ.
ಹ್ಞೂ
ಅದು ತುಂಬ್ಕೊಂಡ್ರೆ ಆಮೇಲೆ ಇದನ್ನ ಚೌಕಿ ಹಿಂಗೆ ಎತ್ತಿ ಸ್ಟಾರ್ಟ್ ಮಾಡಿ ಆಮೇಲೆ ಕೆಳಗೆ ಕದ್ಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲಾಂದ್ರೆ ಆಫ್ ಆಗ್ತೈತೆ, ಮೇಲೆ ಇಕ್ಕಿದ್ರೆ ಆಫ್ ಆಗ್ತೈತೆ, ಕೆಳಗೆ ಹಿಂಗಂದ್ರೆ ಆಗ್ತೈತೆ.
ಹಾಂ
ಆಮೇಲೆ ಬೇಕಾದ್ರೆ ನಾವು ಹೆಂಗೆ ಬೇಕಂಗೆ ಆಟ ಆಡ್ಬೋದು ಅದ್ರಾಗ ಅಷ್ಟೇ. ಇದ್ರಾಗ ವ್ಯತ್ಯಾಸ.
ಹಾಂ. ಇದೇನಕ್ಕೆ?
ಇದು ಫಿಲ್ಟ್ರ್ ಐತಿ ಇದ್ರೊಳಗಡೆ, ಅದೇ ಫಿಲ್ಟ್ರು.
ಅಲ್ಲ ಇದು
ಈ ನಮ್ಮ ಗಾಡಿ ಕೊಟ್ಟಿರ್ತಾನಲ್ಲ ಫಿಲ್ಟ್ರು, ಈ ಧೂಳು ಪಾಳು ಹೋಗಿ ಕಟ್ಕೊಂಡಿರ್ತೈತಲ್ಲ.
ಹಾಂ ಹಾಂ ಹಾಂ. ಇದು ಈಗೇನು ನೀನು ಮಿಷಿನ್ ಆನ್ ಮಾಡ್ಬೇಕಾದ್ರೆ ಏನು ಮಾಡಲ್ಲ?
ಏನಿದೆ ಸಮಸ್ಯೆ ಇಲ್ಲ. ಏನಂದರೆ ತಿರ್ಗಾ ಅದು ತಿರ್ಗಿ ಬೆಳಗ್ಗೆ ಟೈಮ್ ಬಂದು ಒಂದು ಸತಿ ಕೊಡವಿಕ್ಕಿದ್ರೆ ಆಟೋಮೆಟಿಕ್ ಸ್ಟಾರ್ಟ್ ಆಗ್ತೈತೆ.
ಹ್ಞೂ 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 ಹ್ಞೂ.
ಇಲ್ಲಾಂದರೆ ಏರ್ ಕಟ್ಕೊಂಡು ಬ್ಲಾಕ್ ಆಗುತ್ತೆ.
ಇದು ಇಲ್ಲಿ ಪೆಟ್ರೋಲ್ ಹಾಕೋಣದು, ಆಮೇಲೆ ನೆಕ್ಸ್ಟ್ ಏನು ಮಾಡ್ತೀಯ?
ಏನು ಸರ್, ನೆಕ್ಸ್ಟು ಪೆಟ್ರೋಲ್ ಹಾಕ್ತಾರೆ ಒಂದು 2 ಟ್ರಿಪ್ 3 ಟ್ರಿಪ್ ಹಿಂಗೆ ಅದು ಹಾಕಿದ್ದು ಲೋಡ ಹಾಕಿದ್ದು. ಈಗ ಇದು ಬುಡ್ಡಿ ಐತೆ, ಅದು ಬುಡ್ಡಿ ಲೋಡಾದರೆ ಅದು ತುಂಬ್ಕೊಂತಂದರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇದನ್ನ ಎತ್ತಿಬಿಟ್ರೆ ಹಿಂಗೆ ಎತ್ತಿ ಒಂದು 2 ಸತಿ ಎಳೆದ್ರೆ ಸ್ಟಾರ್ಟ್ ಆಗ್ತದೆ.
ಹ್ಞೂ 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 ಹ್ಞೂ.
ರಪ್ಪನ ಕೆಳಕಂದ್ರೆ ಮುಗೀತಿದ್ದು ಅಷ್ಟೇ. ಆಮೇಲೆ ನೀನು ಹೆಂಗಾನ ಹೊಡ್ಕೊಂಡು ಹೋಗ್ತದೆ.
ಆಮೇಲೆ ಅದು ಆನ್ ಮಾಡ್ಕೋಬೇಕಾ?
ಇಲ್ಲ, ಇದು ಎಕ್ಸ್ಲೇಟ್ರದು ಮಾಮೂಲು ಆಟೋಮೆಟಿಕ್ ಅಷ್ಟೇ. ಹಿಂಗೆ ಅದುಮ್ತಿದ್ರೆ ನಮ್ಗೆ ಹೆಂಗೆ ಆನ್ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡೇ ಹೋಗ್ಬೇಕು.
ಹ್ಞೂ. ಮತ್ತು ಆನ್ ಮಾಡ್ಕೊಳೋದು ಇಲ್ಲೇ ನೀನು?
ಯಾಕೇನು ಇಲ್ಲಿ ಮಾಡೋದಲ್ಲ ಬರಲ್ಲ ಅಲ್ಲಿ.
ಹ್ಞೂ. ಇದು ಆನ್ ಮಾಡಿಬಿಟ್ಟು ಇಲ್ಲೇನು ಮಾಡ್ತೀಯ?
ಈಗ ಇದು ಸ್ವಿಚ್ ಆನು ಸ್ಟಾರ್ಟ್ ಮಾಡ್ಬೇಕು, ಆನ್ ಮಾಡ್ಕೊಂಡು ಅದೇ ನಾನು ಹೇಳಿದ್ನಲ್ಲ, ಚೌಕ್ ಹಿಂಗೆ ಹಾಕಿ ಎತ್ಕೊಂಡು ಸ್ಟಾರ್ಟ್ ಮಾಡಿ ಹಂಗೆ ರಪ್ಪನ ಹಿಂಗೆ ಅಂದ್ರೆ ಕೆಳಕ್ಕೆ ಫುಲ್ ಸ್ಟಾರ್ಟ್ ಆಕೈತೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಂಗೆ ಹೆಂಗೆ ಬೇಕಂಗೆ ರೋಪ್ ಆಡಿಸ್ಕೋಬೋದು.
ಇದು ಎಕ್ಸಿಲೇಟ್ರು ನೀನು ಜಾಸ್ತಿ ಸ್ಪೀಡ್ ಬೇಕು ಅಂದರೆ
ಸ್ಪೀಡ್ ಬೇಕಾ ಸ್ಮೂತ್ ಬೇಕಾ ಹೆಂಗೆ ಬೇಕಂಗೆ ಇಕ್ಕೋಬೇಕು.
ಹಿಂಗೆ ಮಾಡ್ಕೊಳೋದು. ಹಾಂ ಹಾಂ.
ಈಗಿಂತ ಬ್ಲೇಡ್ ಹಾಕ್ದಾಗ ಹೆವಿ ಗೇಜು.
ಈಗ ಇದು ಆನ್ ಮಾಡ್ತೀಯಾ?
ಈಗ ಆನ್ ಆಗೈತೆ ಅದು.
ಆನ್ ಆಗೈತೆ.
ಇದು ಆಫ್ ಅಷ್ಟೆ, ಜೀರೋ ಆಫು.
ಹ್ಞೂ. ಈಗ ಇಲ್ಲಿ ಮಾಡ್ಕೊಂಡು ಅಲ್ಲಿ ಆನ್ ಮಾಡ್ಕೋಬೇಕು.
ಅದು ಮುಂಚೆಗೆ ಆನ್ ಮಾಡಿರ್ಬೇಕಷ್ಟೆ, ಅದು ಇನ್ನೊಂದು ಸ್ಟಾರ್ಟ್ ಆಗೋದಿಲ್ಲ.
ಹ್ಞೂ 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 ಹ್ಞೂ.
ಅದು ಪ್ಲಗ್ ಬೇರೆ ಐತೆ, ಸ್ಟಾರ್ಟ್ ಮಾಡ್ಕೋಬೇಕು.
ಆನ್ ಮಾಡ್ಕೊಂಡು ಇದು ಸ್ಟಾರ್ಟ್, ಇದು ಅದೇ ಇಲ್ಲಿ ಮಾಡಬೇಕಾದ್ರೆ ಅಲ್ಲಿ ಆನಲ್ಲಿರಬೇಕು.
ಆನ್ ಇರಬೇಕು, ಇಲ್ಲಾಂದರೆ ಭಾಳ ಸ್ಟಾರ್ಟ್ ಆಗೋದಿಲ್ಲ.
ಹ್ಞೂ
ನೀ ಏನು ಮಾಡಿದ್ರು ಸ್ಟಾರ್ಟ್ ಆಗೋಲ್ಲ.
ಹ್ಞೂ ಹ್ಞೂ
ಅಲ್ಲಿ ಆನ್ ಮಾಡ್ಕೊಂಡೆ ಮಾಡ್ಕೋಬೇಕು. ಫಿಲ್ಟ್ರು ಬೆಳಗ್ಗೆ ಟೈಮ್ ಚೆಕ್ ಮಾಡ್ತೀನಿ. ಬ್ಲೇಡ್ ಹಾಕಿದ್ರೆ ಫುಲ್ ಎಕ್ಸಲೇಟ್ರ್ ಕೇಳ್ತೈತೆ.
ಹ್ಞೂ.
ಹಾಂ ಹಾಂ, ಅದು ಬ್ಲೇಡು ಅದನ್ನು ಹಾಕೊಂಡಾಗ ಜಾಸ್ತಿ ಎಕ್ಸಿಲೇಟ್ರ್, ರೋಪ್ ಹಾಕೊಂಡಾಗ
ಹೆಸರು ಸ್ಮೂತು. ಹುಲ್ಲು ಜಾಸ್ತಿ ಇದ್ದರೆ, ಹಸಿ ಹುಲ್ಲಾದರೆ
ಸ್ಮೂತು ಅಂದರೆ ಯಾವುದು?
ಇಲ್ಲ, ಹಂಗೆ ನಾವು ಈ ಸುಮ್ಮನೆ ಇಲ್ಲ, ಇದ್ರಾಗೆ ನಮ್ಮ ಇದ್ರಾಗೇನೆ ಈಗ ಇದು ನಾವು ಇಂಥ ಒಣ ಹುಲ್ಲಾದ್ರೆ ಪಟ ಪಟ ಹೋಗ್ತೈತಿ, ಜಾಸ್ತಿ ಹಸಿ ಹುಲ್ಲಾದ್ರೆ.
ಹಾಂ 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 ಹ್ಞೂ, ಇದರಲ್ಲಿ ಜೋಳದ ಸೆಪ್ಪೆ ಎಲ್ಲ ಕೊಯ್ಬೋದು.
ಹ್ಞೂ ಆಲೆ ಕೊಯ್ದಿದ್ದೀನಿ ಫಸ್ಟ್ನೇ, ನಮ್ಮೂರವ್ರ ಬಂದು ಕೊಯ್ದ್ರು ಅದು.
ಹ್ಞೂ ಹ್ಞೂ, ಮತ್ತಿನ್ನೇನು ಹಾಕಬೇಕು ಇದಕ್ಕೆ?
ಎಷ್ಟೇ ಇದನ್ನ ಅದು ಪಿಟ್ ಮಾಡಿ, ಇದು ಈ ಥರ ಇದಕ್ಕೆ ಪಿಟ್ ಮಾಡಿ, ಇದನ್ನು ತೆಗೆದು ಇದಕ್ಕೆ ಪಿಟ್ ಮಾಡಿ, ಇದು ಒಂದು ಗಾಡು ಬರುತ್ತೆ.
ಹಾಂ ಹಾಂ ಹಾಂ
ಗಾಡು ಅಂದರೆ ಅದು ಹಿಂಗೆ ಕೊಯ್ದು ಹಿಂಗೆ ಸೈಡಿಗೆ ಮನಗ್ಸತ್ತೆ, ಎಣ್ಣಾಳು ಕೊಯ್ದು ಮನಗ್ಸತ್ತಲ್ಲ ಆ ಟೈಪು. ಆ ಗಾಡು ತಂದು
ಹಾಂ ಹಾಂ, ಅಷ್ಟೇ ಸ್ಟಾರ್ಟ್ ಮಾಡೋದು. ಅಲ್ಲೇನು ಮಾಡ್ಕೋಬೇಕು? ಅದು ಈಗ ಆನಲ್ಲೇ ಐತೆ, ಮಾಡ್ಕೊಂಡು ಹಿಡ್ಕೊ.
ಅದು ಅಸ್ಲೇಟ್ರ್, ಇದು ಇದು ಅಸ್ಲೇಟ್ರ್ ಇದು
ಅದೇನದು ತಿರುಗಿಸ್ತಾ ಇರೋದು?
ಇದೇ ಕೆಲಸ ಮಾಡೋದು.
ಅದು ಮೇಲ್ಗಡೆ ಹಾಕಿದ್ದು ಗ್ರೀಸಾ?
ಗ್ರೀಸು
ಅದು ಆಯಿಲ್ ಏನೇನದು?
ಇದು ಆಯಿಲ್ ಹಾಕ, ಇದು ಇದಕ್ಕೆ ಆಯಿಲ್ ಇದು ಮಿಕ್ಸ್ ಆಯಿಲ್, ಇದು ಪೆಟ್ರೋಲನ್ನು ಇದು ಆಯಿಲು ಎರಡು ಮಿಕ್ಸ್, ಇದಕ್ಕೆ ಸಪ್ರೇಟ್ ಕೊಟ್ಟಿಲ್ಲ.
ಏನು? ಹಾಂ, ಅಲ್ಲ ಹೆಸ್ರೇನಪ್ಪ ಅದು?
ಚೂಟಿ ಚೂಟಿ ಅಂತಕ.
ಚೂಟಿ.
ಹ್ಞೂ
ಅದೆಷ್ಟು ಹಾಕ್ತೀಯಾ, ಇದೆಷ್ಟು ಹಾಕ್ತೀಯಾ?
ಇದು ಈಗ 200 ರೂಪಾಯಿ ಪೆಟ್ರೋಲ್ಗೆ ಒಂದು 80, 180 ml ಹಾಕ್ತೀನಿ.
ಹಾಂ, ಅದು
ಹ್ಞೂ
ಅಲ್ಲ, ಅದನ್ನ ಏನಕ್ಕೆ ಹಾಕೋದು ಅಂತ ಅದಕ್ಕೆ ಮಿಕ್ಸ್ ಮಾಡೋದು ಅದೇ ಏನಕ್ಕೆ ಅದು ಚೆನ್ನಾಗಿ ಓಡಲಿ ಅಂತನಾ?
ಇದು ಆಯಿಲ್ ಮಿಕ್ಸು. ಹಾಂ, ಇಂಜನ್ ಸಪ್ರೇಟ್ ಕೊಟ್ಟಿಲ್ಲ ಈ ಗಾಡಿ ಥರ.
ಹಾಂ
ಈಗ ನಮ್ಮ ಗಾಡಿ ಕೊಟ್ಟ ನಾನು ಬರೀ ಆಯಿಲ್ ಹಾಕ್ಬೇಕು ಅದಕ್ಕೆ, ಪೆಟ್ರೋಲ್ ಸಪ್ರೇಟ್.
ಹಾಂ,
ಇದು ಹಂಗಲ್ಲ, ಇದು ಆಯಿಲ್ ಮಿಕ್ಸು.
ಅಂದರೆ ಈ ಮಿಷಿನಿಗೆ ಅದೇ ಆಯಿಲ್ಲ ಅದು?
ಹಾಂ, ಅದೇ ಆಯಿಲ್ ಮಿಕ್ಸು. ಈ ಸ್ಟೀಲ್ ಕಂಪ್ನಿಗೆ ಬರ್ತಾವಲ್ಲ ಅವಕ್ಕೆ ಆಯಿಲ್ ಸಪ್ರೇಟು.
ಹಾಂ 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 ಹಾಂ.
ಎಲ್ಲ ಯಾಕೆ
ಸಣ್ಣದು ಹುಲ್ಲುಗಳು ಸಣ್ಣ ಗಿಡಗಳನ್ನು ಕಟ್ ಮಾಡೋದಕ್ಕೆ ನೋಡಿ ಅದು ರೋಪ್ ಹಾಕಿರ್ತಾರೆ, ಅದು ಕಟ್ಟಾಗಿದೆ. ಈಗ ಅದಕ್ಕೆ ಮತ್ತೆ ಅದನ್ನು ಹಾಕೊಳೋದಕ್ಕೆ ಅಂತ
ಏನು ಕಟ್ಟಾತೀಗ?
ಇದು ತುಂಡಾಗ್ತೈತಿ, ಇದು ಒರಟಲ್ಲ ಇದು ಇದು
ಕುತ್ಕೊಂಡಿದ್ದಾರೆ. ಬೇರೆದು ಬ್ಲೇಡ್ ಹಾಕೊತಾ ಇದ್ದಾರೆ. ದೊಡ್ಡ ದೊಡ್ಡ ಗಿಡಕ್ಕೆಲ್ಲ ಈ ಥರದ್ದು ಬ್ಲೇಡ್ ಹಾಕೊತಾರೆ.
ಹ್ಞೂ,
ಅದು ರೋಪ್ ಹಾಕೊಂಡಾಗ ಮಾತ್ರ ಕಣ್ಣಿಗೆ ಕನ್ನಡಕ ಹಾಕೊಂಡ್ಲೇಬೇಕು, ಇಲ್ಲ ಅಂದರೆ ಕಣ್ಣಿಗೆ ಪಟ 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 ಸಿಡಿಯುತ್ತೆ.
ಅದು ಹಾಕಿದ್ರೆ
ನಾನು ಅದಕ್ಕೆ ದೂರ ನಿಂತ್ಕೊಂಡೇ ವಿಡಿಯೋ ಮಾಡ್ಕೊಂಡಿದ್ದು.
ಮೊದಲೇ ಬ್ಲೇಡ್ ಹಾಕಿದ್ದೆ.
ಇದೇ ಆಗ್ತಿದ್ದಕ್ಕದು.
ಅದೇ ಅದೆಂಥದ್ದು, ಅದೇ ಅದೇ ವೈರ್ನಂಗೆ ಐತಲ್ಲ, ಅಷ್ಟೇನ ಇದ್ದಿದ್ದು ಮೊದಲು.
ಹ್ಞೂ,
ನೋಡಿ, ಬ್ಲೇಡನ್ನು ಚೇಂಜ್ ಮಾಡಿಕೊಂಡು ಕಟ್ ಮಾಡ್ತಾ ಇದ್ದಾರೆ ಈಗ.
ಈಗ ಮಿಷಿನ್ ಪ್ಲೇಟು ಅವಾಗ ಹಾಕಿದ್ದಲ್ಲ, ಅದನ್ನು ತೆಗೆದ್ಬಿಟ್ಟ ಈಗ.
ಅವು ಅದಕ್ಕೆ ಬರೀ.
ಅದು ಅಲ್ಲ, ಆವಾಗಲೇ ಕಬ್ಬಣದ್ದು ಹಾಕಿದ್ದಲ್ಲ, ತೆಗ್ದ ಅದು.
ಹ್ಞೂ, ತೆಗೆದೆ. ಈ ಅದು ಇದಕ್ಕೆ ಬರಲ್ಲ. ಹ್ಞೂ, ನೆಲ ಹೊಡಿಯೋಕ್ಕೆ, ಹುಲ್ಲು ಹೊಡಿಯೋಕೆ ಬರಲ್ಲ ಅದು.
ಯಾವುದು ನೆಲ ಸಮ ಮಾಡೋಕ್ಕೆ ಬರಲ್ಲ. ಹಾಂ ಹಾಂ,
ಅದು ಏನಿದ್ರು ಅಂಥವು ಆಗ ಅಂಥ ಯಾವ ಅಲ್ಬು ಗಲ್ಬು ಆದರೆ ಅವಾಗ ಅಂಥವು ಅದು.
ದೊಡ್ಡ ದೊಡ್ಡದು ಆದರೆ ಅದನ್ನು, ಹಾಂ, ದೊಡ್ಡ ದೊಡ್ಡದು ಕಟ್ ಮಾಡೋಕೆ ಅದು.
ಹ್ಞೂ, ಇದು ಸಣ್ಣದು. ಅದು
ಇದು ಉತ್ತರಿಸ್ಕೊಬರಕ್ಕೀಗ ಹುಲ್ಲು.
ಅದು ಇದು ಬೇಲಿ ಸರೋದದು.
ಹ್ಞೂ.
ನೋಡಿ, ಮಿಷಿನಲ್ಲಿ ಎಲ್ಲ ಕಳೆ ಎಲ್ಲ ಕಿತ್ತಾಕ್ತಾ ಇದ್ದಾರೆ. ನೋಡಿ, ದೊಡ್ಡ ದೊಡ್ಡ ಕಳೆ ಗಿಡಗಳನ್ನೆಲ್ಲ ಅದು ಬ್ಲೇಡ್ ಹಾಕೊಂಡು ಕಟ್ ಮಾಡ್ತಾ ಇದ್ದಾರೆ. ಬ್ಲೇಡ್ ಕಟ್ ಮಾಡ್ಕೊಂಡು ಆಮೇಲೆ ಬುಡನ ಮತ್ತೆ ರೋಪಲ್ಲಿ ಕಟ್ ಮಾಡ್ತಾರೆ. ಸ್ವಲ್ಪ ಜಾಸ್ತಿ ಬೆಳೆದಿದ್ರಿಂದ ನಾವೀಗ ಮಿಷಿನಲ್ಲಿ ಕಟ್ ಮಾಡಿಸಿದ್ದು. ಇನ್ನು ಮಿಕ್ಕಿದ ಸಣ್ಣ ಪುಟ್ಟ ಇರೋದನ್ನೆಲ್ಲ ಟ್ರ್ಯಾಕ್ಟ್ರಲ್ಲೇ ರೋಟ್ ರೋಡಿಸಿದ್ರೆ ಕಳೆ ಎಲ್ಲ ಹೋಗುತ್ತೆ. ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ನನ್ನ ಧನ್ಯವಾದಗಳು. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ. Thank you.